ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಹೇಳಿಕೆ. IT, ED, ಸಿಬಿಐಗೆ ಹೆದರಿ ಜನಾರ್ದನ ರೆಡ್ಡಿ ಬಿಜೆಪಿ ಸೇರಿದ್ದಾರೆ ಎನ್ನು ಶಾಸಕ ಬಿ ನಾಗೇಂದ್ರ ಹೇಳಿಕೆ ಪ್ರಕರಣ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಡಿಕೆ ಶಿವಕುಮಾರ್ ಬೇಲ್ ಮೇಲೆ ಇದ್ದಾರೆ. ನಾಗೇಂದ್ರ ಮೇಲೇನೆ ಮೂವತ್ತೆರಡು ಪ್ರಕರಣಗಳಿವೆ. ಅತಿ ಹೆಚ್ಚು ಸಿಬಿಐ ಪ್ರಕರಣಗಳಿವೆ. ಬಳ್ಳಾರಿಯಿಂದ ಗಡಿಪಾರು ಆಗದಂತೆ ನಾಗೇಂದ್ರ ತಮ್ಮನ್ನ ತಾವು ನೋಡಿಕೊಂಡರೆ ಸಾಕು. ಕೆಆರ್ಪಿಪಿ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನ ಮಾಡಿದ್ದೇನೆ. ಕೆಆರ್ಪಿಪಿ ಪಕ್ಷ ಸ್ಥಾಪನೆ ಮಾಡಿದಾಗ ಎಲ್ಲ ಸಮುದಾಯದ ಜನರು ಪಕ್ಷಕ್ಕೆ ಬಂದಿದ್ರು. ಇದೀಗ ಬಿಜೆಪಿಗೆ ಕೂಡ ಅವರೆಲ್ಲರೂ ಬರ್ತಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ನಾನು ಕಾಪಾಡಿದ್ದೇನೆ, ಎಲ್ಲರೂ ಕೂಡ ನಿಮ್ಮ ಜೊತೆ ಒಗ್ಗಟ್ಟಾಗಿ ಇರ್ತೀವಿ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಕಳೆದ ಸಲ ಗೆದ್ದಷ್ಟು ಈ ಬಾರಿ ಕೂಡ ಬಿಜೆಪಿ ಗೆಲ್ಲುತ್ತದೆ.
ಹೇಳಿ. ಇವತ್ತು ಎಲ್ಲ ಒಂದು ಮಾಧ್ಯಮ ಸ್ನೇಹಿತರಿಗೆ, ಕೊಪ್ಪಳ ಜಿಲ್ಲಾ ಮಾಧ್ಯಮ ಸ್ನೇಹಿತರು ಮತ್ತು ನನ್ನ ಗಂಗಾವತಿ ಮಾಧ್ಯಮ ಸ್ನೇಹಿತರಿಗೆ ವಿಶೇಷವಾಗಿ ನಾನು ನಿಮಗೂ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಕಾರಣ ಏನೆಂದರೆ, ನಾನು ಏನೊಂದು ಕಷ್ಟದ ದಿನಗಳಲ್ಲಿ ಗಂಗಾವತಿಗೆ ನಾನು ಪಾದಾರ್ಪಣೆ ಮಾಡಿದಾಗ ಒಂದು ಪಕ್ಷಾತೀತವಾಗಿ ಒಬ್ಬ ವ್ಯಕ್ತಿಯಾಗಿ ನನ್ನನ್ನು ಇಲ್ಲಿ ಜನ ಏನು ಸ್ವೀಕಾರ ಮಾಡಿದ್ದಾರೆ, ಹಾಗೆ ಮಾಧ್ಯಮ ಸ್ನೇಹಿತರು ಕೂಡ ಸೊ ನನ್ನ ಒಂದು ರೀತಿ ಬೆಂಬಲಕ್ಕೆ ನಿಂತು ನಾನಿವತ್ತು ಇಷ್ಟೆಲ್ಲ ಗಂಗಾವತಿಯಲ್ಲಿ ನಾನು ಈ ಒಂದು ಸಾಧನೆ ಮಾಡಬೇಕು ಅಂತಂದರೆ ನಿಮ್ಮ ಪಾತ್ರ ಕೂಡ ಇರುವಂಥದ್ದು. ಇವತ್ತು ನಾನು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ಭಾರತೀಯ ಜನತಾ ಪಕ್ಷಕ್ಕೆ ವಿಲೀನ ಮಾಡಿದ ನಂತರ ಮೊದಲನೇ ಬಾರಿಗೆ ಇವತ್ತು ನಾನು ಏನು ಗಂಗಾವತಿಗೆ ಬಂದಿದ್ದೀನಿ. ಮತ್ತು ಇಲ್ಲಿ ಎಲ್ಲರೂ ಕೂಡ ತಾವೇ ಇವಾಗ ನೋಡ್ತಾ ಇದ್ದೀರಿ, ನನ್ನ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಮಾಡುವಂಥ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದಾಗೇನೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರಂಗೆ ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಳ್ಳಾರಿಯಲ್ಲಿ ಈ ಹಿಂದೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲ ಹುದ್ದೆಗಳಲ್ಲಿ, ಅಂದರೆ ಒಂದು ಜಿಲ್ಲಾಧ್ಯಕ್ಷನಿಂದ ಹಿಡಿದು ಒಬ್ಬ ಸಚಿವನಾಗಿ ನಾನು ಕೆಲಸ ಮಾಡಿರುವಂಥ ಅನುಭವ ಮತ್ತು ಅಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ಭಾವೈಕ್ಯತೆ, ಒಂದು ಸಹೋದರ ಭಾವ ಯಾವ ರೀತಿ ಇದೆಯೋ ಅದೇ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಇಲ್ಲಿರುವಂಥ ನಮ್ಮ ನಗರಸಭಾ ಸದಸ್ಯರಾಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ನಿಮ್ಮ ಜೊತೆಯಲ್ಲಿ ಇವತ್ತು ನಾವು ಇರ್ತೀವಿ ಅಂತೇಳಿ ಎಲ್ಲರೂ ಕೂಡ ಒಂದು ಬೆಂಬಲ ವ್ಯಕ್ತಪಡಿಸಿರುವಂಥದ್ದು. ಸೊ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೇವಲ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಅಲ್ಲದ ಹಾಗೇನೆ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರ ಕೂಡ ಒಂದು ದೊಡ್ಡ ಬಹುಮತದಲ್ಲಿ ಗೆಲ್ಲೋದ್ರ ಗೆಲ್ಲೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
ಈಗ K R P K R P P L ಇದ್ದಂಥವ್ರು ಎಲ್ಲರೂ ಬಿಜೆಪಿಗೆ ಬರ್ತಾರ ನಿಮ್ಮ ಜೊತೆ ಅಂತ?
so ಮೊನ್ನೆ ಎಲ್ಲರನ್ನ ನಾನು ಬೆಂಗಳೂರು ಮಹಾನಗರದಲ್ಲಿ ಕರೆಸಿ ಸಭೆ ಮಾಡಿ ಎಲ್ಲರೂ ಒಪ್ಪಿಗೆ ತಗೊಂಡು ಎಲ್ಲರ ಜೊತೆಯಲ್ಲಿ ಸೇರಿ ಪಕ್ಷಕ್ಕೆ ಸೇರ್ಪಡೆ ಆಗಿರುವಂಥದ್ದು.
ಸರ್, ತಮ್ಮ ಗೆಳೆಯ ಶ್ರೀರಾಮುಲು ಗೆಲುವಿಗಾಗಿ ಬಳ್ಳಾರಿ.
ಬಟ್ ಯಾರು ಖಂಡಿತವಾಗ್ಲೂ ನಿಮಗೆ ನೋಡಿ, ಕ ನಾನು ಹೇಳಿದರೆ ಭಾಳ ದೊಡ್ಡ ಮಾತು, ಬಿ ಜೆ ಪಿಗೆ ಬಂದ ತಕ್ಷಣ ಇಷ್ಟೆಲ್ಲ ಮಾತಾ ಮಾತಾಡ್ತಾ ಇದ್ದಾರೆ ಅನ್ನೋದಲ್ಲ, ತಮಗೆಲ್ಲ ಗೊತ್ತಿದೆ. ಕೊಪ್ಪಳದಲ್ಲಿ ನಾನು ಸುಮಾರು ಒಂದು ಮೂರು ತಿಂಗಳ ಹಿಂದೆಯೇ ನಾನು ತಮ್ಮಲ್ಲಿ ಹೇಳಿದ್ದೀನಿ. ನಾನು ಇಡೀ ಭಾರತ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರ ಪರವಾಗಿ ಅವ್ರನ್ನ ಮೂರೇ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರ ಜನರು ಮಾಡಿರೋ ಕಾರಣ ನಾನು ಅವರಿಗೆ ಬೆಂಬಲವನ್ನು ಕೊಡ್ತೀನಿ ಅಂತೇಳಿ ಈಗಾಗಲೇ ಹೇಳಿದ್ದೀನಿ. ನಾನು ಇವತ್ತು ಹೇಳೋದಲ್ಲ ಸರ್.
ಅಲ್ಲ, ಈ ಗೊಂದಲಗಳನ್ನ ಹೇಗೆ ಹೇಗೆ ನಿವಾರಿಸ್ತೀರ ಅಂತ? ಈಗ ಇಲ್ಲಿ ಅವರು ಕೆ ಆರ್ ಪಿ ಅನೇಕ ಹುದ್ದೆಗಳಲ್ಲಿ ಸರ್, ಅನೇಕ ಹುದ್ದೆಗಳಲ್ಲಿ ಈಗ ಬಿಜೆಪಿ ಬರ್ತಾರೆ.
ಗೊಂದಲ ಅನ್ನೋ ಪ್ರಶ್ನೆನೇ ಬರಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ
ಅಲ್ಲಲ್ಲ, ಕೆ ಆರ್ ಪಿ ಇದ್ರು, ಈಗ ಬಿಜೆಪಿ ಬಂದ್ಮೇಲೆ ಕೆಲವೊಂದು ಗೊಂದಲಗಳು ಸಹಜವಾಗಿ ಏರ್ಪಡ್ತಾವೆ. ಅಂಥವನ್ನೆಲ್ಲ ಹೆಂಗೆ ಬಗೆಹರಿಸ್ತೀರಾ?
ನೋಡಿ, ಸುಮಾರು ಅಂತಂದರೆ ಭಾರತೀಯ ಜನತಾ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಕೂಡ ನನ್ನ ಜೊತೆಗೆ ಬಂದು ಬೆಂಬಲವನ್ನು ಕೊಟ್ಟಿರುವಂಥ ಒಂದು ವಿಚಾರ.
ಹೌದು.
ಸೊ ಹಾಗಾಗಿ ಅವತ್ತೆಲ್ಲರೂ ಕೂಡ ಬಂದಿರುವಂಥದ್ದು. ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಹೊಸ ಪಕ್ಷ ಆದರೂ ಕೂಡ ಜನಾರ್ದನ್ ರೆಡ್ಡಿ ಅಂತೇಳಿ ವ್ಯಕ್ತಿಯನ್ನು ನೋಡಿ ಏನು ನನ್ನ ಬೆಂಬಲಿಸಲಿಕ್ಕೆ ಅವತ್ತು ಎಲ್ಲರೂ ಕೂಡ ಬಂದರು. ಅದೇ ಅಭಿಮಾನ ಪಕ್ಷ ಯಾವುದೇ ಆದರೂ ಕೂಡ ನನ್ನ ಜೊತೆಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಎಲ್ಲರೂ ಕೂಡ ಒಂದು ಮನಸ್ಫೂರ್ತಿಯಾಗಿ ನನ್ನ ಜೊತೆಯಲ್ಲಿದ್ದಾರೆ.
ಸರ್, ಕಾನೂನುಬದ್ಧವಾಗಿ ಸೇರಿಲ್ಲ ಅಂತೇಳಿ ಕಾಂಗ್ರೆಸ್ನವರು ಒಂದು ಆರೋಪ ಮಾಡ್ತಾರೆ.
ಯಾರು
ತಾವು ಕಾನೂನುಬದ್ಧವಾಗಿ ಬಿಜೆಪಿ ಸೇರ್ಪಡೆ ಆಗಿಲ್ಲ ಅಂತ ಕಾಂಗ್ರೆಸ್ನವರು.
ನೋಡ್ರಿ, ಅವ್ರಿಗೆ ಕಾನೂನು ಬಗ್ಗೆ ಅವ್ರಿಗೆ ಅರಿವೇ ಇಲ್ಲ ಅನ್ನೋದು ಅದರಲ್ಲೇ ಅರ್ಥ ಆಗುತ್ತೆ ಅಷ್ಟೆ. ಸೊ ಇಲ್ಲಿ ನಿಮಗೆ ಯಾವುದಾದ್ರೂ ಕೂಡ ನಿಮಗೆ ಪಕ್ಷ ಅಂತಂದರೆ ಟೂ ಥರ್ಡ್ ಮೆಜಾರಿಟಿ ಅನ್ನೋವಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ನಾನು ಶಾಸಕನಾಗಿ ಒಬ್ಬನೇ ಇರೋ ಕಾರಣ ಆ ಪ್ರಶ್ನೆನೇ ಬರಲ್ಲ ಸರ್ ಅಷ್ಟೆ.
ಸರ್, ಈಗ ಸಂಗಣ್ಣವರ ಅಸಮಾಧಾನ ಇರ್ಬೋದು, ಆಮೇಲೆ ಅಲ್ಲಿ.